Hi friends, welcome to my YouTube channel. Friends, ಇವತ್ತು ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಫಸ್ಟು ಟಿಪ್ಪು ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಕುಕ್ಕರಲ್ಲಿ ಸಾಂಬಾರೇನೋ ಇಟ್ಟಿದ್ದಾಗ ಅರ್ಜೆಂಟಿಗೆ ನಾವು ಬೇಗ ತೆಗಿಬೇಕು ಅಂತಂದರೆ ನೋಡಿ, ಅದು ಗ್ಯಾಸ್ ಎಲ್ಲ ಹೋಗೋವರೆಗೂ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಅದ್ರ ಬದಲು ಟ್ಯಾಪ್ ಕೆಳಗಡೆ ನೋಡಿ ಈ ಥರ ಇಟ್ಬಿಟ್ಟು ಕುಕ್ಕರ್ ಇಟ್ಬಿಟ್ಟು ಒಂದು ಸ್ವಲ್ಪ ನೀರು ಬಿಟ್ಟರೆ ಸಾಕು, ಟ್ಯಾಪ್ ಆನ್ ಮಾಡಿಬಿಟ್ರೆ ಒಂದು ಸೆಕೆಂಡ್ಗೆಲ್ಲ ನೋಡ್ತಾ ಇರ್ಬೋದು ಗ್ಯಾಸ್ ಎಲ್ಲ ಹೊರಟೋಗಿದೆ. ಈ ಥರ ಮಾಡೋದ್ರಿಂದ ನಮ್ಗೆ ಬೇಗ ಅರ್ಜೆಂಟಿಗೆ ಮಾಡ್ಕೊಬೇಕು ಅಂತಂದರೆ ಆರಾಮಾಗಿ ನಾವು ಈ ಥರ ಮಾಡ್ಕೋಬೋದು, ಬೇಗನೆ ಗ್ಯಾಸ್ ರಿಲೀಸ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನಿವಾಗ ರಿಲೀಸ್ ಮಾಡಿ ತೋರಿಸಿದ್ದೀನಿ, ಓಪನ್ ಮಾಡಿ ನೋಡ್ತಾ ಇರ್ಬೋದು. ಸೆಕೆಂಡ್ ಟಿಪ್ ನೋಡೋಣ ಫ್ರೆಂಡ್ಸ್. ಇವಾಗ ನಾವು ಮನೆಯಲ್ಲಿ ಫಿಶ್ ಐಟಮ್ ಆಗಲಿ, ಇಲ್ಲ ಕಬಾಬು, ಇಲ್ಲ ಏನಾದರೂ ಕರಿದಿರೋ ಐಟಮ್ ಮಾಡಿದಾಗ ಎಣ್ಣೆ ಅದೇ ಸ್ಮೆಲ್ ಬರ್ತಾ ಇರುತ್ತಲ್ವ ಫ್ರೆಂಡ್ಸ್. ಆ ಥರ ಬರದೇ ಇರೋ ಥರ ಮಾಮೂಲಿ ಎಣ್ಣೆ, ನಾರ್ಮಲ್ ಎಣ್ಣೆ ಯಾವ ರೀತಿ ಇರುತ್ತೋ ಆ ಥರ ಇರಬೇಕು ಅಂದರೆ ನೋಡಿ, ಸ್ವಲ್ಪ ಹುಣಸೆ ಹಣ್ಣನ್ನ ನಾವು ಬಿಸಿಯಾಗಿರುವಂಥ ಎಣ್ಣೆಯಲ್ಲಿ ಸೇಮ್ ನಾವು ಬಜ್ಜಿ ಬೋಂಡ ಹೆಂಗೆ ಕರಿತೀವಿ ಆ ಥರ ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಬ್ಲ್ಯಾಕ್ ಆಗಬೇಕು ಫ್ರೆಂಡ್ಸ್ ಹುಣಸೆಹಣ್ಣು. ಅಲ್ಲಿವರೆಗೂ ನಾವು ಈ ಥರ ಫ್ರೈ ಮಾಡ್ಕೊಳೋದ್ರಿಂದ ಫ್ರೈ ಮಾಡಿಕೊಂಡು ತೆಗೆದು ಬಿಡಬೇಕು. ಈ ಥರ ತೆಗಿಯೋದ್ರಿಂದ ನಾವು ಎಣ್ಣೆ ಯಾವುದೇ ರೀತಿ ಸ್ಮೆಲ್ ಇರಲ್ಲ. ಮೊದಲು ನಾವು ಯಾವ ಎಣ್ಣೆ ಏನಾದರೂ ಫಿಶ್ ಫ್ರೈ ಏನಾದರೂ ಮಾಡಿರುವಾಗ ಎಣ್ಣೆ ಅದೇ ಸ್ಮೆಲ್ಲೇ ಇರುತ್ತಲ್ವ, ಆ ಸ್ಮೆಲ್ಲೆಲ್ಲ ಏನೂ ಇರೋದಿಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ.
ಏನೋ ಅದನ್ನು ಬಿಟ್ಟವನು ಈ ಸರಿ ಅವನು. ಯಾರು ನನ್ನ ಫೋನ್?
ನೋಡಿ ಫ್ರೆಂಡ್ಸ್, ಇವಾಗ ನಾವು ತೊಗರಿ ಬೇಳೆನ ಒಂದೊಂದು ಸಾರಿ ಒಂದು 5 kg 6 kg stock ಇಟ್ಕೊತೀವಿ. ತುಂಬ ಯೂಸ್ ಮಾಡ್ತೀವಲ್ವ, ಡೈಲಿ ಯೂಸ್ ಮಾಡ್ತೀವಿ. ಹುಳ ಬೀಳ್ತಾ ಇರುತ್ತೆ ಕೆಲವೊಂದು ಟೈಮು. ಈ ಥರ ಸ್ಟಾಕ್ ಇಟ್ಟುಕೊಂಡಾಗ ತುಂಬ ದಿನ ಸ್ಟೋರ್ ಮಾಡಬೇಕು ಅಂತಂದರೆ ನೋಡಿ ಈ ಥರ ತೆಂಗಿನ ಚಿಪ್ಪನ್ನ ಆ ಬೇಳೆಯಲ್ಲಿ ಹಾಕಿ ಇಟ್ಕೊಳೋದ್ರಿಂದ ಬೇಳೆ ಹುಳ ಬೀಳಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಇವಾಗ ನೆಕ್ಸ್ಟು ನೋಡಿ, ನಾವು ಒಂದೆರಡು ಮೂರು ಈರುಳ್ಳಿ ಬೇಕಾದರೆ ಕಟ್ ಮಾಡಿಕೊಂಡ್ರೆ ನಮ್ಮ ಕಣ್ಣಲ್ಲಿ ನೀರು ಏನೂ ಬರೋದಿಲ್ಲ. ಆದರೆ ಕೆಜಿಗಟ್ಟಲೆ ಈರುಳ್ಳಿನ ಕಟ್ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ, ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಉರಿ ಆಗ್ತಾ ಇರುತ್ತಲ್ವ ಫ್ರೆಂಡ್ಸ್. ಒಂದೋ ಎರಡೋ ನಾವು ಸಾಂಬಾರಿಗೆ ಕಟ್ ಮಾಡ್ಕೊಬೇಕು ಅಂದ್ರೇ ತುಂಬ ಕಣ್ಣೀರುತ್ತೆ. ಅದರಲ್ಲಿ 1 kg 2 kg cut ಮಾಡಬೇಕು ಅಂದರೆ ತುಂಬಾ ಕಷ್ಟ. ಹಾಗಿದ್ದಾಗ ನೋಡಿ, ಕೋಲ್ಡ್ ವಾಟರ್ನ ಒಂದು ಬೌಲ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಕೋಲ್ಡ್ ವಾಟರೇ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಸಿಪ್ಪೆ ಬಿಡಿಸಿರುವಂಥ ಈರುಳ್ಳಿನ ಒಂದು 10 ನಿಮಿಷ ನಾವು ನೀರಲ್ಲಿ ತಣ್ಣೀರಲ್ಲಿ ಬಿಟ್ಟು ಮತ್ತೆ ಕಟ್ ಮಾಡೋದ್ರಿಂದ ಕಣ್ಣು ಹುರಿಯಲ್ಲ ಫ್ರೆಂಡ್ಸ್.
ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಹಾಗೆ ಒಂದು ರಿಕ್ವೆಸ್ಟ್ ಫ್ರೆಂಡ್ಸ್, ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ಸಪೋರ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಈ ಥರ ಮನೆಯಲ್ಲಿ ಏನು ಮಾರ್ನಿಂಗ್ ಟೈಮೆಲ್ಲ ಟಿಫನು ಎಲ್ಲ ಮಾಡಿದಾಗ ನೋಡಿ ಶೆಲ್ಫ್ ಮೇಲೆ ಈ ಥರ ಕಸ ಎಲ್ಲ ಹಾಕ್ಕೊಂಡು ಮತ್ತು ಅದು ಕಸ ಎಲ್ಲ ಕೆಳಗಡೆ ಎಲ್ಲ ಬಿದ್ದು ತುಂಬಾ ಗಲೀಜಾಗಿ ಕಾಣ್ತಾ ಇರುತ್ತೆ. ಅದ್ರ ಬದಲು ನೋಡಿ ಈ ಥರ ಸ್ವೀಟ್ ಬಾಕ್ಸ್ ಬಂದಿರುತ್ತಲ್ವ, ವೇಸ್ಟು ಅಂತ ನಾವು ಬಿಸಾಕೋ ಬದಲು ಈ ಥರ ರೀಯೂಸ್ ಮಾಡ್ಕೊಬೋದು. ನೋಡಿ ಕಬೋರ್ಡ್ಗೆ ನಾನು ಆ ಕ್ಯಾಪ್ನ ಸಿಕ್ಸಿದ್ದೀನಿ. ಸಿಕ್ಸಿ ನೋಡಿ ಆರಾಮಾಗಿ ಕಟ್ ಮಾಡಿರುವಂಥ ವೇಸ್ಟೆಲ್ಲ ಇದರಲ್ಲಿ ನಾವು ತೊಗೊಳ್ಬೋದು. ಈ ಥರ ಕೈಯಲ್ಲಿ ತಳ್ಕೊಂಡು ಬಾಕ್ಸ್ನ ತೆಕ್ಕೊಂಡು ಮತ್ತು ಡಸ್ಟ್ಬಿನ್ಗೆ ನಾವು ಕಸನ ಬಿಸಾಕೊಬೋದು. ಆಗ ಗ್ಯಾಸ್ ಹತ್ರ ಎಲ್ಲ ನೀಟಾಗಿರುತ್ತೆ, ಶೆಲ್ಫ್ ಎಲ್ಲ ನೀಟಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾವು ಹುಣಸೆಹಣ್ಣು ಸೀಸನ್ ಆಗಿರೋದ್ರಿಂದ ತುಂಬಾ ತಂದು ಮನೆಯಲ್ಲಿ ಇಟ್ಕೊತೀವಿ. ಕೆಲವರು ಹಳ್ಳಿ ಮನೆಗಳಲ್ಲೆಲ್ಲ ನೋಡ್ತಾ ಇರ್ಬೋದು, ಮರಗಳೆಲ್ಲ ಇರ್ತಾವಲ್ಲ, ಅವರೆಲ್ಲ ತಂದು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ಇದೇ ರೀತಿ ಇಟ್ಕೊತಾರೆ. ನೋಡಿ, ತುಂಬ ತಂದಾಗ ನಾವು ಸ್ವಲ್ಪ ಪುಡಿ ಉಪ್ಪನ್ನ ಎಲ್ಲ ಕಡೆ ಈ ಥರ ಚಿಮ್ಕಿಸ್ಕೊಂಡು ಈ ಥರ ಕಲಿಸ್ಬೇಕು, ಎಲ್ಲ ಕಡೆ ಕಲಿಯೋ ಥರ. ಈ ಥರ ಪುಡಿ ಉಪ್ಪು ಕಲಸಿ ಇಟ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ಹುಣಸೆಹಣ್ಣು ಹುಳ ಬೀಳ್ದಿರ ಇಟ್ಕೋಬೋದು. ಹಾಗೆ ತುಂಬ ಸ್ಮೂತಾಗೂ ಇರುತ್ತೆ ಫ್ರೆಂಡ್ಸ್, ಉಪ್ಪು ಹಾಕಿರೋದ್ರಿಂದ ಕೆಟ್ಟೋಗಲ್ಲ ಬೇಗ, ಹುಳ ಎಲ್ಲ ಬೀಳೋದ್ರಿಂದ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನೋಡಿ ಎಲ್ಲ ಹುಣಸೆಹಣ್ಣೆಲ್ಲ ಫುಲ್ ಇದಕ್ಕೆಲ್ಲ ಬಳ್ದಾದಮೇಲೆ ಒಂದು ಕವರ್ಗೆ ಹಾಕ್ಕೊಂಡು ನಾವು ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಈ ಥರ ಫೋಲ್ಡ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು ಫ್ರೆಂಡ್ಸ್. ತುಂಬ ದಿನಗಳ ಕಾಲ ವರ್ಷಾನುಗಟ್ಟಲೆ ನಾವು ಸ್ಟೋರ್ ಮಾಡಿ ಹುಣಸೆಹಣ್ಣನ್ನ ಇಟ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾನು ಮಣ್ಣಿಂದು ಹಣತೆನ ಇದು ಪ್ಲೇಟ್ ಒಂದು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೇಕಿದ್ದರೆ ನಾವು ಒಂದು ಪ್ಲೇಟ್ ಬೇಕಾದ್ರೂ ತೊಗೋಬೋದು, ಮಾಮೂಲಿ ಪ್ಲೇಟು. ನಾನಿಲ್ಲಿ ಮಣ್ಣಿಂದು ದೀಪದ ಕೆಳಗಡೆ ಇಕ್ತೀವಲ್ಲ ಅದು ತೊಗೊಂಡಿದ್ದೀನಿ. ನೋಡಿ, ತೆಂಗಿನ ನಾರನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ, ಮೇಲೆ ಒಂದು ಬಿಲ್ಲೆಯಷ್ಟು ಕರ್ಪೂರ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಕ್ಕೊಂಡು ಬೇವಿನ ಎಲೆನ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಬೇವಿನ ಎಲೆನ ಸ್ಟೋರ್ ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್, ನಾನು ಬಿಸಾಕಲ್ಲ. ನೋಡಿ, ಅದನ್ನು ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ನೋಡಿ ಬೆಂಕಿ ಕಡ್ಡಿಯಲ್ಲಿ ಹಚ್ಕೊತಾ ಇದ್ದೀನಿ. ಕರ್ಪೂರ ಹಾಕಿರೋದ್ರಿಂದ ಬೇಗನೆ ಹತ್ಕೊಳ್ಳುತ್ತೆ. ಸ್ವಲ್ಪ ಆರಿಸ್ಬಿಡಬೇಕು, ಹತ್ಕೊಂಡಿದ ತಕ್ಷಣ ಆರಿಸ್ಬಿಟ್ಟು ಈ ಧೂಪನ ಮನೆಯೆಲ್ಲ ಎಲ್ಲ ಮೂಲೆ ಮೂಲೆಗೂ ಹಾಕೋದ್ರಿಂದ ಸಾಯಂಕಾಲದ ಟೈಮು ಸೊಳ್ಳೆಗಳಿಂದ ವಿಮುಕ್ತಿ ಪಡಿಬೋದು. ಸೊಳ್ಳೆಗಳು ಬರೋಲ್ಲ ಫ್ರೆಂಡ್ಸ್. ಸೊಳ್ಳೆ, ಇರುವೆ, ಜಿರಳೆ ಮನೆಯಲ್ಲಿ ಏನೇ ಇದ್ರೂ ಬರ್ತಾಯಿದ್ದೆ ಅಂತಂದರೆ ಸೊಳ್ಳೆಗಳಿಂದ ಆರಾಮಾಗಿ ನಾವು ಈ ಥರ ಸಾಯಂಕಾಲ ಟೈಮ್ ಮಾಡ್ಕೋಬೋದು. ಎಲ್ಲ ಕಡೆ ಈ ಥರ ಅದನ್ನು ಹೊಗೆನ ಬಿಟ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಎಲ್ಲ ಮೂಲೆ ಮೂಲೆಗೂ ಹಾಕ್ಕೊತಾ ಇದ್ದೀನಿ. ನಾವು ನ್ಯಾಚುರಲಾಗಿ ಮನೆಯಲ್ಲೇ ಈ ಥರ ನಾವು ಮಾಡ್ಕೋಬೋದು, ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ.
ಓಕೆ ಫ್ರೆಂಡ್ಸ್, ಇವಾಗ ಸಕ್ಕರೆನ ನಾವು ತುಂಬ ತಂದು 1 kg 2 kg ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಈ ಬೇಸಿಗೆಯಲ್ಲಂತೂ ಸ್ವೀಟ್ಗೆ ಮತ್ತು ಸಕ್ಕರೆಗೆಲ್ಲ ಕೆಂಪಿರುವೆ ಬರೋದು ತುಂಬಾ ಸಾಮಾನ್ಯ. ಹಾಗೆ ಇರುವೆ ಎಲ್ಲ ಇದ್ದಾಗ ತುಂಬಾ ಯೂಸ್ ಮಾಡೋಕ್ಕೆ ಬೇಜಾರಾಗುತ್ತಲ್ವ? ಆ ಥರ ಇದ್ದಾಗ ನೋಡಿ ಸ್ವಲ್ಪ ವಿನಿಗರು, ವೈಟ್ ವಿನಿಗರು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ವಿನಿಗರ್ನ ಸ್ವಲ್ಪ ಕಾಟನ್ಗೆ ಹಾಕ್ಕೊಂಡು ನೋಡಿ ಈ ಥರ ಬಾಕ್ಸ್ಗೆಲ್ಲ ನಾವು ಮೇಲೆ ಮುಚ್ಚಳಕ್ಕೆಲ್ಲ ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಬಳ್ಕೊಂಬಿಡಬೇಕು. ಈ ಥರ ಮಾಡ್ಕೊಳೋದ್ರಿಂದ ಒರೆಸ್ಕೊಂಡ್ರೆ ಇರುವೆಗಳು ಅದಕ್ಕೆ ಬರಲ್ಲ ಫ್ರೆಂಡ್ಸ್, ಆ ಸ್ಮೆಲ್ಲಿಗೆ ಬರೋದೇ ಇಲ್ಲ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಹಲ್ಲುಜ್ಜೋಕ್ಕೆ ಯೂಸ್ ಮಾಡೋವಂಥ ಬ್ರಷ್ಗಳ್ನ ನಾವು ಅವಾಗವಾಗ ವಾಶ್ ಮಾಡ್ಕೊತಾ ಇರಬೇಕು. ಒಂದು 15 ಡೇಸ್ಗಾದರೂ ಒಂದು ಸಾರಿ ನಾವು ಈ ಥರ ವಾಶ್ ಮಾಡ್ಕೊಬೇಕು. ಇಲ್ಲಾಂದರೆ ಅದರಲ್ಲಿ ನಾವು ಎಷ್ಟೇ ಕ್ಲೀನಾಗಿ ವಾಶ್ ಮಾಡಿದ್ರೂ ಅದರಲ್ಲಿ ತುಂಬಾ ಗಲೀಜಿರುತ್ತೆ, ಹಾಗೆ ಬ್ಯಾಕ್ಟೀರಿಯಾ ಎಲ್ಲ ಫಾರ್ಮ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಒಬ್ಬೊಬ್ರದ್ದು ಒಂದೇ ಅದರಲ್ಲಿ ಯಾವತ್ತೇ ಆಗಲಿ ನೆನ್ಸೋಕೆ ಹೋಗ್ಬಾರ್ದು, ಕ್ಲೀನ್ ಮಾಡ್ಕೊಬೋದು. ಎಲ್ಲರದು ನಮ್ಮ ಮನೆಗೆ 4 ಬ್ರಷ್ ಇದೆ. 4 ಗ್ಲಾಸ್ ಎತ್ಕೊಂಡು ಅದಕ್ಕೆ ಒಂದೊಂದು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇ ಸೋಡಾ. ಸ್ವಲ್ಪ ಬೆಚ್ಚಗಿರುವಂಥ ನೀರು ಹಾಕ್ಕೊಂಡಿದ್ದೀನಿ ನಾನು ಎಲ್ಲ ಗ್ಲಾಸ್ಗೂ. ಹಾಕ್ಕೊಂಡು ನೋಡಿ ಸೋಡಾ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕರಗಬೇಕು. ಈ ಥರ ಕರಗಾದ್ಮೇಲೆ ಎಲ್ಲ ಬ್ರಷ್ಗಳ್ನೂ ಒಂದೊಂದು ಗ್ಲಾಸ್ಗೆ ಇಟ್ಕೊತಾ ಇದ್ದೀನಿ. ಈ ಥರ ನಾವು 15 ಡೇಸ್ಗೆ ಒಂದು ಸರಿ ವಾಶ್ ಮಾಡ್ಕೊಳೋದ್ರಿಂದ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಸ್ ಎಲ್ಲ ನೀಟ್ ಸತ್ತೋಗುತ್ತೆ, ಹಾಗೆ ಯಾವುದೇ ಬ್ಯಾಕ್ಟೀರಿಯಾ ಫಾರ್ಮ್ ಆಗೋಲ್ಲ. ಬ್ರಷ್ಗಳು ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ವಾಶ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ನೀವು ಈ ಥರ ಒಂದು 10 ದಿನಕ್ಕೆ 15 ದಿನಕ್ಕೆ ಒಂದು ಸರಿ ವಾಶ್ ಮಾಡ್ಕೊತಾ ಇರಬೇಕು. ಟಿಪ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರೋಂಥ ಟಿಪ್ಸ್ ನಿಮಗೆ ಏನೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.